ॐ महाप्राणदीपं शिवं शिवं महोङ्काररूपं शिवं शिवं महासूर्यचन्द्राग्निनेत्रं पवित्रं महागाढतिमिरान्तकं सौरगात्रं महाकान्तिबीजं महादिव्यतेजं भवानी समेतं भजे मञ्जुनाथं।
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಪ್ರಿಯ ಕೇಳುಗರೆ, ತಮ್ಮೆಲ್ಲರಿಗೂ mahashivaratri ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಇಂದಿನ mahashivaratri ಹಬ್ಬದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಈ mahashivaratri ಹಬ್ಬವು ಹಿಂದೂಗಳ ಹಬ್ಬಗಳಲ್ಲಿ ಒಂದು ಪ್ರಮುಖವಾದಂಥ ಹಬ್ಬವಾಗಿದೆ. ಈ ಹಬ್ಬವು ಮಾಘ ಮಾಸದ ಬಹುಳ ಚತುರ್ದಶಿಯಂದು ಆಚರಿಸಲಾಗುತ್ತೆ. ಈ shivaratri ಹಬ್ಬದ ಇಡೀ ದಿನ ಉಪವಾಸ ಜಾಗರಣೆಗಳನ್ನು ಮಾಡಿ ನಾಲ್ಕು ಯಾಮಗಳಲ್ಲೂ ಶಿವಪೂಜೆಯನ್ನು ಮಾಡುವ ಮೂಲಕ ಆಚರಿಸಲಾಗುತ್ತೆ. shivaratri ದಿನದಂದು ಕೈಲಾಸವಾಸ ಪರಶಿವನನ್ನ ಕೋಟಿ ಕೋಟಿ ಜನರು ಭಜಿಸಿ ಪೂಜಿಸ್ತಾರೆ. ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಬಹುಳ ಚತುರ್ದಶಿಯಂದು ಬರುವ shivaratri ಯ ದಿನದಂದು ಭಕ್ತಾದಿಗಳು ಶಂಕರನನ್ನು ನೆನೆದು ಪುನೀತರಾಗ್ತಾರೆ. ಕೆಳಗರೆ, ಹಾಗೆಯೇ ಈ ದಿನದ mahashivaratri ಹಬ್ಬದ ವಿಶೇಷ ಕಾರ್ಯಕ್ರಮದಲ್ಲಿ ಇನ್ನಷ್ಟು ಈ mahashivaratri ಹಬ್ಬದ ಹಿನ್ನೆಲೆಯಾಗಿರ್ಬೋದು, ಆಚರಣೆಯ ವಿಶೇಷತೆ, ಹಾಗೆಯೇ ಈ ಪೂಜೆಯ ಮಹತ್ವವನ್ನು ಕುರಿತು ಒಂದಷ್ಟು ಮಾಹಿತಿಯನ್ನು ತಿಳಿಸಲಿಕ್ಕೆ ಈ ದಿನದ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ Saragur ಇನ ಶ್ರೀ someshwara ದೇವಾಲಯದ ಪ್ರಧಾನ ಅರ್ಚಕರಾದಂಥ ಶ್ರೀಯುತ ವಿದ್ವಾನ್ ravikumar ಶಾಸ್ತ್ರಿರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಮತ್ತಷ್ಟು ವಿಚಾರಗಳನ್ನು ಈ ಹಬ್ಬದ ಕುರಿತು, ಇದರ ಹಿನ್ನೆಲೆ ಹಾಗೂ ಮಹತ್ವವನ್ನು ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ಧನ್ಯವಾದಗಳು.
ಸರ್, ಮೊದಲಿಗೆ ತಮಗೂ ಕೂಡ mahashivaratri ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ಧನ್ಯವಾದಗಳು.
ಸರ್, ನಾವು mahashivaratri ಅನ್ನೋದು ಮೊದಲು ನಾವು ಈ ವರ್ಷದ ಆರಂಭದಲ್ಲಿ ಆಚರಿಸುವಂಥ ಹಬ್ಬವಾಗಿದೆ. ಹಾಗೆಯೇ ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಈ ಹಬ್ಬವೂ ಕೂಡ ಸರ್ ಒಂದು. ಪ್ರಸ್ತುತವಾಗಿ ನೋಡ್ತು ಅಂದರೆ ಈ ವರ್ಷದ mahashivaratri ಹಬ್ಬ ಫೆಬ್ರವರಿ 26ರಂದು ಬಿದ್ದಿದೆ. ಈ ದಿನದ ವಿಶೇಷತೆ ಆಗಿರ್ಬೋದು, ಇದರ ಕುರಿತು ಇದರ ಮಹತ್ವವನ್ನು ತಿಳಿಸ್ಕೊಡಿ ಸರ್.
ಓಂ ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗುರುವೇ ಸರ್ವಲೋಕಾನಾಂ ವಿಶಜೇ ಭವರೋಗಿಣಂ ನಿಧಯೇ ಸರ್ವವಿದ್ಯಾನಾಂ ಗುರುದಕ್ಷಿಣಾಮೂರ್ತಯೇ ನಮಃ. ವಾಗರ್ಥಾರ್ಥವಿವ ಸಂಪ್ರೋಕ್ತೋ ವಾಗರ್ಥಾರ್ಥಪತಿಪತ್ನಯೇ ಜಗತೋ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ. ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಆಹ್ವಾನವನ್ನು ಕೊಟ್ಟು ಒಂದು ಕಾರ್ಯಕ್ರಮದಲ್ಲಿ ಈ shivaratri ಹಬ್ಬದ ಪ್ರಯುಕ್ತ ಮಾತಾಡಿ ಅಂತ ಕೇಳ್ಕೊಂಡಿದ್ದೀರಾ, ತುಂಬ ಧನ್ಯವಾದಗಳು. ನಮ್ಮ ಒಂದು ಹಬ್ಬಗಳಲ್ಲೇ ಪ್ರಮುಖವಾಗಿ ನಮ್ಮ ಹಿಂದೂ ಧರ್ಮದಲ್ಲಿ, ಅದು ನಮ್ಮ ಭಾರತ ದೇಶದಲ್ಲಿ ಆಚರಿಸುವಂಥ ಹಬ್ಬಗಳಲ್ಲಿ shivaratri ಹಬ್ಬ ಅತ್ಯಂತ ಒಂದು ಪ್ರಮುಖವಾದಂತಹ ಹಬ್ಬವಾಗಿದೆ. ಹಾಗಾಗಿ ಇದು ಶಿಶಿರ ಋತು ಮಾಘ ಮಾಸೆ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಚತುರ್ದಶಿ, ವಿಶೇಷವಾಗಿ ಚತುರ್ದಶಿ ತಿಥಿಯಲ್ಲಿ ಬರುವಂತಹ ಹಬ್ಬ.
ಹಾಗಾಗಿ ಹಿಂದೆ ಪುರಾಣಗಳಲ್ಲಿ, ಶಿವಪುರಾಣದಲ್ಲಿ ಹೇಳೋ ರೀತಿ ಮೊದಲನೇದಾಗಿ ಶಿವನನ್ನು ಬೋಲೋ ಶಂಕರ, ಅಭಯಂಕರ, ದೇವದೇವ, ಮಹಾದೇವ, ಹೀಗಾಗಿ ಎಲ್ಲ ರೀತಿಯಲ್ಲೂ ಭಗವಂತನನ್ನು ಕರೀತಾರೆ. ಇದೊಂದು ಶಿವನ ಹಬ್ಬ, ಶಿವನ ಕುರಿತು ಆಚರಿಸುವಂತಹ ಹಬ್ಬ.
ಹೌದು.
ಎಲ್ಲ ಶಿವ ಅಂದರೆ ಶುಭ, ಮಂಗಳ ಅಂತ. ಈ ಒಂದು ಏನು ಒಂದು ಶಿವಪುರಾಣದಲ್ಲಿ ಬರುತ್ತೋ, ಸಮುದ್ರ ಮಂಥನ ಕಾಲದಲ್ಲಿ ಆ ಏನು ದೇವತೆಗಳು, ಸುರರು, ಅಸುರರು ಎಲ್ಲ ಕೂಡ ಅಮೃತವನ್ನು ಪಡೆಯೋದಕ್ಕೋಸ್ಕರ ಸಮುದ್ರ ಮಂಥನ ಮಾಡ್ತಾರೋ ಆ ಸಂದರ್ಭದಲ್ಲಿ ಮೊದಲನೇದಾಗಿ ಕಾಮಧೇನು, ಕಲ್ಪವೃಕ್ಷ, ಲಕ್ಷ್ಮಿ, ಚಂದ್ರ ಎಲ್ಲರೂ ಕೂಡ ಬಂದರು.
ಸಮುದ್ರ ಹ್ಮ್ ಹ್ಮ್
ನಂತರದಲ್ಲಿ ಹಾಲಾಹಲ ಏನು ಕಾರ್ಕೋಟಕ ವಿಷ ಉದ್ಭವ ಆಯಿತು.
ಹ್ಮ್
ಆ ಕಾರ್ಕೋಟಕ ವಿಷ ಬಂದಾಗ ಎಲ್ಲ ದೇವತೆಗಳು, ಅಸುರರು ಎಲ್ಲ ದಿಗ್ಭ್ರಾಂತರಾಗಿ ಏನು ಮಾಡೋದು, ಸೃಷ್ಟಿನೇ ಇದಾಗ್ಬಿಡುತ್ತಲ್ಲ ಅಂತ ಯೋಚನೆ ಮಾಡಿ, ಆಗ ಏನು ಒಂದು ಶಿವ, ಏನು ಭಗವಂತ ಮಹಾದೇವನ ಬಳಿ ಹೋಗಿ ಕೇಳ್ಕೊತಾರೆ.
ಹ್ಮ್ ಹ್ಮ್ ಹ್ಮ್
ಆಗ ಶಿವ ಏನು ಯೋಚನೆ ಮಾಡದೆ ಬಂದು ಆ ಕಾರ್ಕೋಟಕ ವಿಷವನ್ನು ಕುಡಿದ್ಬಿಡ್ತಾನೆ.
ಹ್ಮ್ ಹ್ಮ್
ಆಗ ಅವನ ಹಿಂದೆ ಬಂದಂತಹ ದೇವಿ ಬಂದು ಆ ವಿಷ ಕಂಠದಲ್ಲಿರುವಾಗಲೇ ಅದನ್ನು ಹಿಡಿದು ಅಲ್ಲೇ ನಿಲ್ಲಿಸ್ತಾಳೆ, ಉದರಕ್ಕೆ ಸೇರೋಕೆ ಬಿಡೋದಿಲ್ಲ.
ಹಾ.
ಹಾಗಾಗಿ ಶಿವ ನೀಲಕಂಠ, ವಿಷಕಂಠ ಆಗಿ ಸೃಷ್ಟಿಯನ್ನು ಉಳಿಸ್ತಾರೆ.
ಹ್ಮ್
ಹಾಗಾಗಿ ಆ ಒಂದು ಉಳಿಸಿದಂತಹ ದಿವಸನೇ ಈ ಚತುರ್ದಶಿ, ಈ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಲಿ.
ಹ್ಮ್
ಹಾಗಾಗಿ ಅವನ್ನ ವಿಶೇಷವಾಗಿ ಏನು ಒಂದು ಆರಾಧನೆ ಮಾಡುವಂತಹ ದಿವಸ ಆಗಿದೆ ಒಂದು. ಎರಡನೇದೇನು ಅಂದರೆ ದ್ರಾಕ್ಷಾಯಣಿ, ದಕ್ಷನ ಮಗಳು ದ್ರಾಕ್ಷಾಯಣಿ ತಂದೆ ವಿರೋಧದ ನಡುವೆಯೂ ಶಿವನನ್ನೇ ಪತಿಯಾಗಿ ಪಡೆಯಬೇಕು ಅಂತ ಕಠಿಣ ತಪಸ್ಸನ್ನು ಆಚರಿಸಿ ಶಿವನನ್ನು ಒಲಿಸಿಕೊಂಡು ಶಿವನನ್ನು ವಿವಾಹ ಆಗ್ತಾಳೆ.
ಹ್ಮ್ ಹ್ಮ್
ಆ ಒಂದು ಸಂಭ್ರಮ, ಆ ಏನು ಶಿವನನ್ನು ವಿವಾಹ ಆದಂತಹ ದಿವಸ ಇದಾಗಿದೆ.
ಹ್ಮ್
ಹಾಗಾಗಿ ಈ ಒಂದು ದಿವಸ ವಿಶೇಷತೆ. ಮತ್ತು ಭಗೀರಥ ಮಹರ್ಷಿ ತನ್ನ ಪಿತೃ ಮೋಕ್ಷಕ್ಕೋಸ್ಕರ ಗಂಗೆಯನ್ನು ಭೂಲೋಕಕ್ಕೆ ತರಕ್ಕೆ ತಪಸ್ಸನ್ನು ಮಾಡಿದಾಗ ಗಂಗೆ ಅವನ ಒಂದು ತಪಸ್ಸಿಗೆ ಮೆಚ್ಚಿ ಒಲಿದಾಗ ಆ ಗಂಗೆ ಕೇಳ್ತಾಳೆ, ನಾನು ಗಂಗೆಗೆ ತುಂಬ ಒಂದು ಸ್ವಲ್ಪ ಅಹಂಕಾರ ಜಾಸ್ತಿ, ಹಾಗಾಗಿ ನಾನು ಭೂಲೋಕಕ್ಕೆ ಬಂದರೆ ಆ ಭೂಮಿ ತಾಯಿಗೆ ನನ್ನ ಒಂದು ಪ್ರವಾಹ ಏನು ಇದೆಯೋ ಅದನ್ನು ಹಿಡಿಯಲು ಸಾಧ್ಯವೇ ಅಂತ ಕೇಳ್ಕೊತಾಳೆ.
ಹ್ಮ್ ಹ್ಮ್ ಹ್ಮ್
ಆಗ ಏನು ಮಾಡಬೇಕು ಅಂದಾಗ ಆ ಗಂಗೆ ಮಾತನ್ನೇ ಹೇಳ್ತಾಳೆ, ಶಿವನ್ ಕುಂತು ತಪಸ್ಸು ಮಾಡು ಅಂತಂದಾಗ. ಆಗ ಭಗೀರಥ ಶಿವನ್ನ ಕುಂತು ತಪಸ್ಸು ಮಾಡಿ ಶಿವನ ಅನುಗ್ರಹ ಪಡೆದು ಶಿವ ಮಧ್ಯದಲ್ಲಿ ನಿಂತು ತನ್ನ ಜಡೆಯನ್ನು ಬಿಚ್ಚಿ ಆ ಗಂಗೆ ಮೇಲಿಂದ ಏನು ಬೀಳ್ತಾಳೋ ಅದನ್ನು ತನ್ನ ಜಡೆಯಲ್ಲಿ ಕಟ್ಟಿ ನಿಧಾನವಾಗಿ ಭೂಮಿಗೆ ಬಿಡ್ತಾನೆ.
ಹ್ಮ್ ಹ್ಮ್
ಹಾಗಾಗಿ ಎಲ್ಲ ಏನು ಜಲಚರ ಜೀವರಾಶಿಗಳಿಗೂ ಗಂಗೆ ತುಂಬ ಅವಶ್ಯಕತೆ ಇರೋದ್ರಿಂದ ಆ ಒಂದು ಕೃತಜ್ಞತೆ ಮನೋಭಾವದಿಂದ ಈ ಒಂದು ದಿವಸವನ್ನು ವಿಶೇಷವಾಗಿ ಶಿವನಿಗೋಸ್ಕರ ಆಚರಣೆ ಮಾಡುವಂತಹ ಪದ್ಧತಿ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಶಿವನ್ನ ನೆನೆಯುವಂತಹ, ಶಿವನ ಆರಾಧನೆ ಮಾಡುವಂತಹ ದಿವಸ shivaratri ವಿಶೇಷವಾಗಿ.
ಹ್ಮ್
ಹಾಗಾಗಿ ಮತ್ತು ಇದೆಲ್ಲ ಶಿವಪುರಾಣದಲ್ಲಿ ಬರುತ್ತೆ. ಮತ್ತು ಲಿಂಗ ಪುರಾಣದಲ್ಲೂ ಕೂಡ ಬ್ರಹ್ಮ ವಿಷ್ಣುವಿಗೆ ಲಿಂಗರೂಪಿಯಾಗಿ ಆದಿ ಮತ್ತು ಅಂತ್ಯ ಜೊತೆಗೆ ಜ್ಯೋತಿರ್ಲಿಂಗಗಳನ್ನ ದರ್ಶನ ಕೊಟ್ಟಂಥ ದಿವಸ ಕೂಡ ಇದಾಗಿದೆ.
ಹ್ಮ್
ಹಾಗಾಗಿ ಈ shivaratri ಹಬ್ಬ ಬಹಳ ವಿಶೇಷವಾದಂತಹ ದಿನವಾಗಿದೆ ಅಂತ ತಮ್ಮಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಹಾಗಿದ್ರೆ ಈ shivaratri ಹಬ್ಬದ ದಿನ ಉಪವಾಸ ಮಾಡುವಂಥದ್ದು, ಅದರಲ್ಲೂ ರಾತ್ರಿ ಹೊತ್ತು ಜಾಗರಣೆ ಮಾಡುವಂಥದ್ದು ಬಹಳ ವಿಶೇಷವಾದಂಥ ಆಚರಣೆ. ಈ ಉಪವಾಸ ಮತ್ತು ಜಾಗರಣೆ ಮಾಡುವ ಉದ್ದೇಶವೇನು, ಇದರ ಹಿನ್ನೆಲೆ ಕುರಿತು ಮಾಹಿತಿಯನ್ನು ತಿಳಿಸ್ಕೊಡಿ.
shivaratri ಅತ್ಯಂತ ವಿಶೇಷವಾಗಿ ಉಪವಾಸ ಮಾಡೋದು ಅಂದರೆ, ಉಪ ಅಂದರೆ ಹತ್ತಿರ, ವಾಸ ಅಂದರೆ ಇರುವುದು, ಭಗವಂತನ ಸಾನ್ನಿಧ್ಯವನ್ನು ಪಡೆಯುವುದು ಎಂದರ್ಥ.
ಹ್ಮ್ ಹ್ಮ್
ಉಪವಾಸ ಮಾಡೋದ್ರಿಂದ ಏಕಾಗ್ರತೆ ಬರುತ್ತೆ.
ಹಾ
ಹಾಗಾಗಿ ಉಪವಾಸ ಇದ್ದು ಆ ಒಂದು ಶಿವನ ಜಪ ತಪ ಪೂಜೆ ಪುನಸ್ಕಾರಗಳು ಮಾಡೋದ್ರಿಂದ shiva ಬೇಗ ಒಲಿತಾನೆ ಮತ್ತು ನಮಗೂ ಕೂಡ ಒಂದು ಜಡತ್ವ ಹೋಗುತ್ತೆ. ಉಪವಾಸ ಇರೋದ್ರಿಂದ ಏಕಾಗ್ರತೆ ಮೂಡುತ್ತೆ.
ಹೌದು.
ಹಾಗಾಗಿ ಉಪವಾಸ ಇದ್ದರೆ ತುಂಬ ಒಳ್ಳೆಯದು. ಹಾಗಾಗಿ ಉಪವಾಸ ಇರೋಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಲಘು ಉಪಹಾರವನ್ನು ಕೂಡ ಸೇವಿಸಿ ಶಿವನ ಆರಾಧನೆಯನ್ನು ಮಾಡ್ಬೋದು.
ಹ್ಮ್ ಹ್ಮ್
ಜಾಗರಣೆ ಅಂದರೆ ಜಾಗೃತಿ ಅಂತ, ಜಾಗೃತಿ, ಜಾಗರಣೆ, ಶಿವನ ಜಪ ತಪ, ಅವನ ಆರಾಧನೆ, ಅವನು ನಮ್ಗೆ ಕೊಟ್ಟಂತಹ ಭಗವಂತ ನಮ್ಮ ಅನುಗ್ರಹ ಏನು ಮಾಡಿದಾನೋ ಅವನ ನೆನೆಯೋದು, ಅವನ ಸ್ಮರಣೆ ಮಾಡುವಂಥದ್ದು.
ಹ್ಮ್
ಶಿವಪುರಾಣದಲ್ಲಿ ಹೇಳಿದೆ, ಈ ಏನು ಒಂದು shivaratri ದಿವಸ ಪೂಜೆಯನ್ನು ಪುನಸ್ಕಾರಗಳನ್ನ ಏನು shivaratri ವಿಶೇಷವಾಗಿ ಆ ವ್ರತ ಇದೆಯೋ ಅದನ್ನು ಮಾಡಿದ್ರೆ ನಾನು ಪೂರ್ಣವಾಗಿ ಅವ್ರಿಗೆ ಮೋಕ್ಷವನ್ನು ಕೊಟ್ಟು ಇರೋವರೆಗೂ ಎಲ್ಲ ಅನುಕೂಲಗಳನ್ನ ಕೊಟ್ಟು ನಂತರದಲ್ಲಿ ಅವ್ರಿಗೆ ಕೈಲಾಸ ಪ್ರಾಪ್ತಿ ಮಾಡ್ತೀನಿ ಅಂತ shiva ಪಾರ್ವತಿಗೆ ಹೇಳಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಜಾಗರಣೆ ತುಂಬ ಅವಶ್ಯಕ. ಜಾಗರಣೆ ಅಂದರೆ ಜಾಗೃತಿ, ಅವನ್ನ ಕುಂತು ಆರಾಧನೆ ಮಾಡುವಂಥದ್ದು.
ಹ್ಮ್ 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 ಯಾವ ವಿವಿಧ ರೀತಿಯಲ್ಲಿ ನಾವು ಜಾಗರಣೆಗಳನ್ನು ಕೈಗೊಳ್ಬೋದು?
ಯಾವ ರೀತಿ ಅಂದರೆ ಭಗವಂತ ಅಭಿಷೇಕ ಪ್ರಿಯ, ಅಭಿಷೇಕ ಪ್ರಿಯ.
ಹ್ಮ್
ಹಾಗಾಗಿ 4 ಯಾಮಗಳು ಬರುತ್ತೆ.
ಹ್ಮ್
ಯಾಮಗಳು ಸಂಜೆ 6ರಿಂದ 9, 9ರಿಂದ 12, 12ರಿಂದ 3, 3ರಿಂದ 6, ಈ ರೀತಿ 4 ಯಾಮಗಳನ್ನ ಮಾಡ್ಕೊಂಡು ಅಭಿಷೇಕ ಮಾಡ್ಬೋದು. ಅಭಿಷೇಕ, ಪಂಚಾಮೃತ ಅಭಿಷೇಕ ವಿಶೇಷವಾಗಿ. ಪಂಚಾಮೃತ ಅಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಕಲ್ಸಕ್ಕರೆ ಇವುಗಳನ್ನ ಹಾಕಿ ಸ್ವಾಮಿಗೆ ಅಭಿಷೇಕ ಮಾಡಿ ಅವನ್ನ ಸಂತೃಪ್ತಿಪಡಿಸಿ ಅವನಿಗೆ ವಸ್ತ್ರ, ಭಸ್ಮ, ಬಿಲ್ವಪತ್ರೆ ಬಹಳ ಇಷ್ಟ. ಹಾಗಾಗಿ ಇದನ್ನೆಲ್ಲ ಮಾಡಿ ಪೂಜೆ ಪುನಸ್ಕಾರಗಳನ್ನ ಮಾಡಿ ಅವನ್ನ ಸಂತೃಪ್ತಿ ಪಡಿಸ್ಬೋದು. ಭಜನೆ, ಆರಾಧನೆ, ಧ್ಯಾನ ಈ ರೀತಿ ಕೂಡ ಅವನ್ನ ನಾವು ಸಂತೃಪ್ತಿ ಪಡಿಸ್ಬೋದು.
ಹ್ಮ್ ಹ್ಮ್ ಅಂದರೆ ನಾವು ಹಿಂದೂ ಧರ್ಮದಲ್ಲಿ ಆಚರಿಸುವಂಥ ಪ್ರತಿಯೊಂದು ಧಾರ್ಮಿಕ ಹಬ್ಬಗಳಲ್ಲಾಗಿರ್ಬೋದು, ಆಚರಣೆಗಳಲ್ಲಾಗಿರ್ಬೋದು, ಅದರ ಹಿಂದೆ ಕೂಡ ಒಂದು ವೈಜ್ಞಾನಿಕ ಕಾರಣ ಇದ್ದೇ ಇರುತ್ತೆ.
ಹೌದೌದು
ಈ ನಾವು ಮಾಡುವಂಥ ಉಪವಾಸ ಆಗಿರ್ಬೋದು, ಜಾಗರಣೆ ಆಗಿರ್ಬೋದು, ಅದು ನಮ್ಮ ಮನುಷ್ಯನ ದೇಹದ ಮೇಲೆ ಒಂದಲ್ಲ ಒಂದು ರೀತಿಯ ಧನಾತ್ಮಕ ಪರಿಣಾಮ ಮತ್ತು ಫಲವನ್ನು ತಾವು ನೀಡುತ್ತೆ ಅಂತ ಹೇಳ್ತಾ ಇದ್ದೀರಾ ಸರ್.
ಹೌದೌದು
ಹಾಗಿದ್ರೆ ಈ shivaratri ಹಬ್ಬದ ದಿನ ದೇವಾಲಯಗಳಲ್ಲಿ, ಅದರಲ್ಲೂ shiva ದೇವಾಲಯಗಳಲ್ಲಿ ಈ ಹಬ್ಬವನ್ನು ವಿಶೇಷವಾಗಿ ಹಾಗೂ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತೆ ಸರ್.
ಹೌದು.
ಪ್ರಮುಖವಾಗಿ ತಾವು ಈಗ ಸರಗೂರಿನ someshwara ದೇವಾಲಯದ ಪ್ರಧಾನ ಅರ್ಚಕರಾಗೋದ್ರಿಂದ ಆ ದೇವಾಲಯದಲ್ಲಿ ಈ ವಿಶೇಷವಾಗಿ ಯಾವ ರೀತಿಯೆಲ್ಲ shivaratri ಯನ್ನು ಆಚರಣೆ ಮಾಡಲಾಗುತ್ತೆ?
ನಾವು ಪ್ರತಿ ವರ್ಷ ಎಲ್ಲ shiva ದೇವಾಲಯದಲ್ಲೂ ಕೂಡ, ಅದರಲ್ಲೂ ನಮ್ಮ someshwara ದೇವಸ್ಥಾನದಲ್ಲಿ ಸಂಜೆ 6 ಗಂಟೆಗೆ ರುದ್ರಾಭಿಷೇಕ, 4 ಯಾಮಗಳಲ್ಲೂ ಕೂಡ ರುದ್ರಾಭಿಷೇಕ ಪೂಜೆ ಆಗುತ್ತೆ. ವಿಶೇಷವಾಗಿ ಅರ್ಘ್ಯ, ಪಾದ್ಯ, ಆಚಮನ, ಹಾಲು, ಮೊಸರು, ತುಪ್ಪ ಎಲ್ಲ ಏನು ರುದ್ರಾಭಿಷೇಕ ಆಗ್ತದೆ ಭಗವಂತನ ಸಂತೃಪ್ತಿಪಡಿಸಿ ನಂತರದಲ್ಲಿ ಬಿಲ್ವದಲ್ಲಿ ಅಷ್ಟೋತ್ರ, ಬಿಲ್ವಪತ್ರ ಅಷ್ಟೋತ್ರ ಮಾಡಿ ಶಿವನಿಗೆ ವಿಶೇಷವಾಗಿ ಅಲಂಕಾರ ಮಾಡಿ ನೈವೇದ್ಯವನ್ನು ತೋರಿಸಿ ಮಹಾಮಂಗಳಾರತಿ ಕಾರ್ಯಕ್ರಮವನ್ನು ಮಾಡ್ತೇವೆ. ರಾತ್ರಿ ಪೂರ್ತಿ ದೇವಾಲಯ ಓಪನ್ ಇರುತ್ತೆ. ಹಾಗಾಗಿ ಎಲ್ಲ ಭಕ್ತಾದಿಗಳು ಬಂದು ಆ ಶಿವನ ದರ್ಶನ ಪಡೆದು ಪುನೀತರಾಗಿ ಅವನ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ ಅಂತ ಹೇಳ್ತೀನಿ. ಎಲ್ಲರೂ ಮಾಡ್ಬೋದು, ಮನೆಗಳಲ್ಲೂ ಮಾಡ್ಬೋದು, ಸರಳವಾಗಿ ಬೆಳಗ್ಗೆ ಸಂಜೆ ಅವರು ಮಾಡ್ಬೋದು. ವಿಶೇಷವಾಗಿ ಅವನ ಆರಾಧನೆ ಮಾಡ್ತೀನಿ ಅಂದರೆ ರಾತ್ರಿ ಕಾಲದಲ್ಲಿ ಜಾಗರಣೆ ಮಾಡಿ ವಿಶೇಷವಾಗಿ ನಾ ಹೇಳಿದ್ನಲ್ಲ ಆ ರೀತಿ ಅಭಿಷೇಕಗಳನ್ನ ಮಾಡಿ ಭಗವಂತನ ಸಂತೃಪ್ತಿ ಪಡಿಸ್ಬೋದು. ಆಗದೆ ಹೋದರೆ ಶಿವ ಮಂದಿರಗಳಿಗೆ ಹೋಗಿ ಶಿವನ ಒಂದು ದರ್ಶನ ಮಾಡಿ ಒಂದು ಅರ್ಚನೆ ಮಾಡಿಸಿ ಸಂಕಲ್ಪ ಮಾಡಿಸಿ ಅರ್ಚನೆ ಮಾಡಿಸಿದ್ರೆ ಶಿವನ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಇದು ವಿಶೇಷ.
ಹಾಗೆಯೇ ಸರ್, ಮನೆಗಳಲ್ಲಿ ಕೂಡ ಈ shivaratri ಹಬ್ಬದ ದಿನದಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳುವ ಮುಖಾಂತರ ಆಗಿರ್ಬೋದು, ಸಂಜೆ ರಾತ್ರಿ ಜಾಗರಣೆ ಮಾಡೋ ತನಕ ಆಗಿರ್ಬೋದು, ಯಾವ್ಯಾವ ರೀತಿಯ ಕ್ರಮಗಳನ್ನು ಅಥವಾ ಯಾವ್ಯಾವ ಧಾರ್ಮಿಕ ಕಾರ್ಯಗಳನ್ನು ನಾವು ಮನೆಗಳಲ್ಲಿ ಮಾಡಿ ಪೂಜೆಯನ್ನು ಮಾಡಿ ಈ ಹಬ್ಬವನ್ನು ಆಚರಿಸಬೇಕಾಗಿದೆ?
ಪ್ರಾತಃ ಕಾಲದಲ್ಲೇ ಅವತ್ತು ಚತುರ್ದಶಿ ತಿಥಿ ಬುಧವಾರ ಮತ್ತು ಗುರುವಾರದ ಬೆಳಗ್ಗೆವರೆಗೂ ಇರೋದ್ರಿಂದ ನಾವು ಪ್ರಾತಃ ಕಾಲದಲ್ಲೇ ಎದ್ದು ಏನು ನಮ್ಮ ನಿತ್ಯಕ್ರಿಯೆಗಳನ್ನ ಮುಗಿಸಿ ಭಗವಂತನಿಗೆ ಎಲ್ಲ ರೀತಿಯ ಒಂದು ವ್ಯವಸ್ಥೆಗಳು ಏನು ಏನು ಅವನ ಒಂದು ಪೂಜೆ ಪುನಸ್ಕಾರಗಳೇ ಬೇಕೋ ಎಲ್ಲವನ್ನು ಹಿಂದಿನ ದಿವಸನೇ ಕೂಡ ನಾವು ರೆಡಿ ಮಾಡ್ಕೊಂಡು ಆ ಭಗವಂತನ ಆರಾಧನೆ ಸರಳವಾಗೂ ಮಾಡ್ಬೋದು.
ಹಾಂ. ಹ್ಮ್ ಹ್ಮ್
ಭಗವಂತ ಭಕ್ತಿ ಪ್ರಿಯ, ಅಭಿಷೇಕ ಪ್ರಿಯ. ಹಾಗಾಗಿ ಇದೇ ರೀತಿ ಆಡಂಬರ ವಿಶೇಷವಾಗಿ ನಾವು ತುಂಬ ತಲೆ ಕೆಡಿಸ್ಕೊಳ್ಳೋಂಥದ್ದೇನಿಲ್ಲ.
ಹ್ಮ್
ಭಗವಂತನ ಆರಾಧನೆ ಸರಳವಾಗೂ ಕೂಡ ಮಾಡ್ಬೋದು. ಹಾಗಾಗಿ ಮನೆಯಲ್ಲಿ ಲಿಂಗ ಪೂಜೆ ಮಾಡೋ ಅಂಥವ್ರು ರಾತ್ರಿ ಕಾಲದಲ್ಲಿ ಸಂಜೆ ನಾ ಹೇಳಿದ್ನಲ್ಲ 6 ಗಂಟೆಯಿಂದ 9 ಗಂಟೆ 4 ಜಾವಗಳನ್ನ ಮಾಡ್ಕೊಂಡು ಸ್ವಾಮಿಗೆ ವಿಶೇಷವಾಗಿ ಜಲದಿಂದ ಅಭಿಷೇಕ ಮಾಡಿ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಕಲ್ಸಕ್ಕರೆ ಇದರ ಅಭಿಷೇಕ ಮಾಡಿ ಸ್ವಾಮಿಗೆ ವಿಶೇಷವಾಗಿ ನೈವೇದ್ಯವನ್ನು ತೋರಿಸಿ ಸಂತೃಪ್ತಿಪಡಿಸಿ ಶಿವನ ಒಂದು ಅನುಗ್ರಹಕ್ಕೆ ಪಾತ್ರರಾಗ್ಬೋದು.
ಹ್ಮ್ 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 ಹ್ಮ್
ರಾತ್ರಿ ಎಲ್ಲ ಶಿವನ ಧ್ಯಾನ, ಜಪ, ತಪಗಳು ಮಾಡಿ ಅವನ ಒಂದು ಕಾರ್ಯಕ್ರಮಗಳು ಬರ್ತಾ ಇರ್ತಾವಲ್ಲ, ಆ ರೀತಿ ಕಾರ್ಯಕ್ರಮಗಳು ನೋಡಿ ಆ ಒಂದು ತಲ್ಲೀನನಾಗಿ ಶಿವನ ಅನುಗ್ರಹವನ್ನು ಪಡಿಬೋದು. ಹಾಗಾಗಿ ಈ ರೀತಿಯೆಲ್ಲ ಆರಾಧನೆ ಮಾಡ್ಬೋದು ಮನೆಗಳಲ್ಲೂ ಕೂಡ.
ಹ್ಮ್ ಹ್ಮ್ ಹ್ಮ್. ಈಗ ತಾವು ಕಾರ್ಯಕ್ರಮದ ಆರಂಭದಲ್ಲಿ ಹೇಳಿದ್ರಿ, ಉಪವಾಸ ಮಾಡೋದ್ರಿಂದ ಈ ದಿನದಲ್ಲಿ ಬಹಳ ಫಲವನ್ನು ನಾವು ನಿರೀಕ್ಷಿಸ್ಬೋದು ಅಂದರೆ, ಉಪವಾಸ ಮಾಡಿದಂಥವರು ಲಘು ಉಪಹಾರಗಳನ್ನು, ವಿವಿಧ ರೀತಿಯ ಆಹಾರಗಳನ್ನು ಸೇವಿಸಿ ಈ ದಿನ ನಾವು ವಿಶೇಷವಾಗಿ ನಾವು ಆಚರಣೆ ಮಾಡುತ್ತೆ ಅಂತ ಹೇಳಿದ್ರಿ. ಹಾಗಿದ್ರೆ ಸರ್, ಈ ಹಬ್ಬದ ದಿನ ಪ್ರಮುಖವಾಗಿ ನೈವೇದ್ಯಕ್ಕಾಗಿರ್ಬೋದು ಅಥವಾ ನಮ್ಮ ಆಹಾರಕ್ಕಾಗಿರ್ಬೋದು, ಯಾವ್ಯಾವ ಪ್ರಮುಖ ಆಹಾರಗಳನ್ನು ನಾವು ಮಾಡಿಕೊಂಡು ಸೇವಿಸ್ಬೋದು, ಅದರ ವಿಶೇಷತೆ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ.
ಈ ಉಪವಾಸದ ಹಬ್ಬ ಆದ್ದರಿಂದ shivaratri ವಿಶೇಷವಾಗಿ ಉಪವಾಸ ಇದ್ದು ಆಚರಣೆ ಮಾಡ್ಬೋದು. ಆಗದೆ ಹೋದರೆ ಲಘು ಉಪಹಾರಗಳನ್ನ ನಾವು ಮಾಡ್ಬೋದು. ಪಂಚಾಮೃತ, ಕೋಸುಂಬರಿ, ಕಡಲೆಬೇಳೆ ಈ ರೀತಿ ಬೇಯಿಸದ ಪದಾರ್ಥಗಳು, ಸುಲಭವಾಗಿ ಜೀರ್ಣ ಆಗುವಂತಹವು ಸಾತ್ವಿಕ ಆಹಾರಗಳನ್ನ ನಾವು ಮಾಡ್ಕೊಂಡು ಉಪಯೋಗಿಸ್ಬೋದು.
ಹ್ಮ್ ಹ್ಮ್ ಹೌದು. ಹ್ಮ್
ಉಪಯೋಗಿಸಿ ಆ ಭಗವಂತನ ಧ್ಯಾನದಲ್ಲಿ ನಾವು ಮಗ್ನರಾಗ್ಬೋದು ಅಂತ. ಆ ದಿನ ಮಾಡೋದ್ರಿಂದ ಪಂಚಾಮೃತ ಅಭಿಷೇಕ ಮಾಡಿ ಏನು ಪಂಚಾಮೃತಕ್ಕೆ ಬಳಸೋ ಅಂತ ಎಲ್ಲ ಗೊತ್ತು ನಿಮಗೆ, ಬಾಳೆಹಣ್ಣು ಎಲ್ಲ ಹಾಕಿ ಆ ಅಭಿಷೇಕ ಮಾಡಿದಂಥನ್ನೆಲ್ಲ ಮಾಡಿ ಉಪಯೋಗಿಸೋದ್ರಿಂದ ಎಲ್ಲ ರೀತಿಯ ಶಕ್ತಿಗಳು ನಮಗೆ ದೇಹಕ್ಕೆ ಅವಶ್ಯಕತೆ ಎಲ್ಲ ಕೂಡ ಭಗವಂತನ ಅನುಗ್ರಹದಿಂದ ಆಗುತ್ತೆ.
ಹ್ಮ್ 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 ಹ್ಮ್
ಮತ್ತು ಲಘು ಪಂಚಾಮೃತ ಮತ್ತು ಕೋಸಂಬರಿ ಈ ರೀತಿ ಎಲ್ಲ ಮಾಡೋದ್ರಿಂದ ನಮಗೆ ಏಕಾಗ್ರತೆ ಮಾಡೋಕ್ಕೆ ಅನುಕೂಲ ಆಗುತ್ತೆ.
ಹ್ಮ್
ಜಡತ್ವ ಇರೋ ಅಂಥದ್ದು ಗಟ್ಟಿ ಪದಾರ್ಥಗಳು ತಿಂದಾಗ ಏನಾಗುತ್ತೆ, ನಿದ್ರೆ ಬರೋದು, ಈ ರೀತಿ ಎಲ್ಲ ಸಮಸ್ಯೆಗಳು ಉದ್ಭವ ಆಗುತ್ತೆ.
ಹೌದು.
ಹಾಗಾಗಿ ಈ ಒಂದು ಸರಳ ಏನು ಲಘು ಉಪಹಾರ ಇವುಗಳನ್ನ ಸೇವಿಸಿ ನಾವು ಆ ಒಂದು ಸ್ವಾಮಿಯ ಕಾರ್ಯವನ್ನು ಮಾಡ್ಬೋದು.
ಹ್ಮ್ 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 ಹ್ಮ್.
ಸರ್, ಈಗ ತಾವು shiva ಪೂಜೆಯನ್ನು ಆ ಮೂರ್ತಿ ಪೂಜೆಯಾಗೂ ಕೂಡ ನಾವು ಅದನ್ನು ಪೂಜೆ ಮಾಡ್ತೀವಿ, ಜೊತೆಗೆ ವಿಶೇಷವಾಗಿ ಲಿಂಗ ಪೂಜೆ ಮುಖಾಂತರನೂ ಅದನ್ನು ಪೂಜೆ ಮಾಡುವಂಥ ವಿಶೇಷತೆ ಇದೆ ಸರ್. ಈ ದೇವಾಲಯಗಳಲ್ಲಿ ಹೆಚ್ಚಿನದಾಗಿ ಲಿಂಗ ಪೂಜೆಗಳು ನಡೆಯುತ್ತೆ ಮತ್ತು ಕೆಲವು ಮನೆಗಳಲ್ಲಿ ಲಿಂಗ ಪೂಜೆ ನಡೆಯುತ್ತೆ ಸರ್. ಈ ಲಿಂಗ ಪೂಜೆಯ ಮಹತ್ವವನ್ನು ತಿಳಿಸ್ಕೊಡಿ ಸರ್, ಇದರ ವಿಶೇಷತೆ ಏನು?
shiva ಲಿಂಗ ರೂಪದಲ್ಲಿ ನಮಗೆ ಅವನ್ನ ಪೂಜೆ ಮಾಡುವಂತಹ ಯೋಗ ಸಿಕ್ಕಿದೆ.
ಹ್ಮ್
ತ್ರಿಮೂರ್ತಿಗಳಲ್ಲಿ ನಿಮಗೆ ಗೊತ್ತು, ಅದೊಂದು ಕತೆ ಇದೆ.
ಹ್ಮ್
ಹಾಗಾಗಿ ಬ್ರಹ್ಮನಿಗೆ ಪೂಜೆ ಇಲ್ಲ, ವಿಷ್ಣುವಿಗೆ ದಶಾವತಾರ, ಶಿವನಿಗೆ ಲಿಂಗ ರೂಪದಲ್ಲಿ ಪೂಜೆ ಮಾಡಬೇಕು ಅಂತ ಋಷಿಮುನಿಗಳ ಒಂದು ಶಾಪ ಇರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಶಿವನಿಗೆ ವಿಶೇಷವಾಗಿ ಲಿಂಗ ರೂಪದಲ್ಲಿ ನಾವು ಪೂಜೆ ಮಾಡುವಂತಹ ಒಂದು ಪದ್ಧತಿ ಬಂತು.
ಹ್ಮ್
ಹಾಗಾಗಿ shiva ಲಿಂಗರೂಪಿ, ಅವನ ಲಿಂಗ ರೂಪದಲ್ಲೇ ನಾವು, ಅವನಿಗೆ ಯಾವುದೇ ಆಕಾರಗಳಿಲ್ಲ, ಅವನು ಲಿಂಗ ರೂಪದಲ್ಲೇ ನಾವು ಅವನ್ನ ವಿಶೇಷವಾಗಿ ನಾವು ನೋಡಿ ಆ ಭಗವಂತನ ಆರಾಧನೆ ಮಾಡೋಂತಹ ಒಂದು ಯೋಗ ಇದೆ.
ಹ್ಮ್ ಹ್ಮ್
ಹಾಗಾಗಿ ಶಿವನ ಲಿಂಗ ರೂಪದಲ್ಲೇ ನಾವು ಪೂಜೆ ಮಾಡಬೇಕಾಗಿ ಲಿಂಗರೂಪಿ ಶಿವನನ್ನು ಭಕ್ತಿಯಿಂದ ನೆನೆದು ಅಂಗೈಯಲ್ಲಿ ಎಡದ ಕೈಯಲ್ಲಿ ಮಡಗಿ ಅವನಿಗೆ ಅರ್ಘ್ಯ, ಪಾದ್ಯ, ಆಚಮಾನ, ಹಾಲು, ಜಲ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಈ ರೀತಿ ಅಭಿಷೇಕಗಳನ್ನ ಮಾಡಿ ಶಿವನಿಗೆ ಭಸ್ಮ, ವಸ್ತ್ರ ವಿಶೇಷ ವಸ್ತ್ರ ಹಾಕೋದು, ವಸ್ತ್ರ ಮತ್ತು ಭಸ್ಮ ಹಾಕಿ ಗಂಧ ಹಾಕಿ ಅವನಿಗೆ ಧೂಪ ದೀಪ ನೈವೇದ್ಯಗಳನ್ನ ಮಾಡಿ ಭಗವಂತನ ಧ್ಯಾನಿಸುವಂಥದ್ದು.
ಹ್ಮ್ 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 ಹ್ಮ್
ಬಿಲ್ವಪತ್ರೆಯಲ್ಲಿ ಅಷ್ಟೋತ್ತರ, ದೇವಾಲಯಗಳಲ್ಲಿ ನಮಕ ಚಮಕ ತುಂಬ ಅವನಿಗೆ ಪ್ರಿಯವಾದದ್ದು, shiva ಅಭಿಷೇಕ ಪ್ರಿಯ ಆದ್ದರಿಂದ.
ಹಾ
ಹಾಗಾಗಿ ದೇವಾಲಯಗಳಲ್ಲಿ ಅರ್ಚಕರು ಈ ನಮಕ ಚಮಕವೆಲ್ಲ ಹೇಳಿ ಮಾಡ್ತಾರೆ.
ಹ್ಮ್
ನಾವು ಭಕ್ತಿಯಿಂದ shiva ಪಂಚಾಕ್ಷರಿ ಮಂತ್ರ, ಶಿವಾಯ ನಮಃ ಅಥವಾ ಓಂ ನಮಃ ಶಿವಾಯ ಷಡಾಕ್ಷರಿ ಮಂತ್ರವನ್ನು ಹೇಳುತ್ತಾ ಆ ಭಗವಂತನ ಧ್ಯಾನ ಮಾಡಿ ಆದಷ್ಟು ನಾವು ಭಕ್ತಿಯಿಂದ ಅವನ್ನ ನೆನೆದರೆ ಆ ಭಗವಂತ ಸಂತೃಪ್ತಿ ಆಗ್ತಾನೆ.
ಹ್ಮ್ ಹ್ಮ್ ಹ್ಮ್
ನಾವು ಮಾಡಿದಂತಹ shivaratri ಏನು ಆ ಪೂಜೆ ಫಲ ಪೂರ್ಣವನಿಗೆ ನಮಗೆ ಪ್ರಾಪ್ತಿಯಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಚತುರುದಧಿ ಸಂಗಮಂ ಪಂಚಭೂತಾತ್ಮಕಂ ಷಟ್ಶತ್ರುನಾಶಕಂ ಸಪ್ತಸ್ವರೇಶ್ವರಂ ಅಷ್ಟಸಿದ್ಧೀಶ್ವರಂ ನವರಸಮನೋಹರಂ ದಶದಿಶಾಸು ವಿಮಲಂ ಏಕಾದಶೋಜ್ವಲಂ ಏಕನಾಥೇಶ್ವರಂ ಪ್ರಸ್ತುತಿವ ಶಂಕರಂ ಪ್ರಣತಜನಕಿಂಕರಂ ದುರ್ಜನ ಭಯಂಕರಂ ಸಜ್ಜನ ಶುಭಂಕರಂ.
ಸೊ ಈಗ ನಾವು ರಾಮಾಯಣ ಕಾಲದಲ್ಲಿ ತಗೊಳ್ತು ಅಂದರೆ ರಾವಣ ಶಿವನ ಆತ್ಮಲಿಂಗವನ್ನೇ ತಪಸ್ಸು ಮಾಡಿ ಪಡೆದಿರುವಂಥದ್ದು, ಅದನ್ನು ಮತ್ತೆ ಗಣಪತಿ ಬಂದು ಅದನ್ನು ಹಿಂದಿರುಗಿಸುವಂಥದ್ದು ಒಂದು ಪ್ರಸಂಗ ಕಂಡು ಬರುತ್ತೆ ಸರ್. ಈ ಆತ್ಮಲಿಂಗದ ವಿಶೇಷತೆ ಆಗಿರ್ಬೋದು, ಇದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಆತ್ಮಲಿಂಗ shiva, ಸಾಕ್ಷಾತ್ ಶಿವನ ಆತ್ಮ.
ಹ್ಮ್
ಆ ಲಿಂಗವನ್ನು ಭಗವಂತ ತನ್ನ ಏನು ರಾವಣ ತನ್ನ ತಾಯಿ ಲಿಂಗ ಪೂಜೆಯನ್ನು ಮಾಡ್ತಾ ಇರ್ತಾಳೆ, ಅವಳಿಗೆ ಆತ್ಮಲಿಂಗವನ್ನೇ ತಂದು ಕೊಡ್ತೇನೆ ನಾನು ಎಂದು ಭರವಸೆ ಕೊಟ್ಟು ಆತ್ಮಲಿಂಗ ಶಿವನ ಕುಂದು, ಶಿವನ ಪರಮ ಭಕ್ತ ಅವನು, ಶಿವನ ತುಂಬ ಪ್ರೀತಿಯ ಭಕ್ತ ರಾವಣ.
ಹ್ಮ್ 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 ಹ್ಮ್
ರಾವಣ ಎಲ್ಲ ವೇದ ಪಾರಾಯಣ, ಅವನು ಸಂಗೀತದಲ್ಲಿ ಎಲ್ಲದರಲ್ಲೂ ಪಾರಾಯಣ ಮಾಡಿರ್ತಾನೆ.
ಹ್ಮ್
ಅವನು ತುಂಬ ಅತ್ಯಂತ ವಿದ್ಯಾವಂತ. ಆದ್ದರಿಂದ ರಾವಣ ಏನು ಮಾಡ್ತಾನೆ, ತನ್ನ ತಾಯಿಗೋಸ್ಕರ ಆತ್ಮಲಿಂಗವನ್ನು ತಗೊಂಡು ಬರ್ತೀನಿ ಅಂತ ಕೈಲಾಸಕ್ಕೆ ಹೋಗಿ ಶಿವನ ಕುಂತು ತಪಸ್ಸು ಮಾಡಿ shiva ಪ್ರತ್ಯಕ್ಷ ಆಗಿ ಅವನಿಗೆ ಆತ್ಮಲಿಂಗವನ್ನು ಕೊಡ್ತಾನೆ.
ಹ್ಮ್
ಆತ್ಮಲಿಂಗ ಇನ್ನು ಭೂಲೋಕಕ್ಕೆ ಹೋದರೆ ಅದು ರಾವಣನ ಆಸ್ಥಾನಕ್ಕೆ ಹೊಂಟೋಗ್ಬಿಟ್ರೆ ಲಂಕಾಪಟ್ಟಣಕ್ಕೆ ಇನ್ನು ಮುಂದೆ ತೊಂದರೆಗಳಾಗುತ್ತೆ ಅಂತ ರಾವಣ ಮನಗಂಡು ಆ ಗಣಪತಿ ಮುಖಾಂತರ ಅದನ್ನು ಭಗ್ನ ಮಾಡಿ ನಮ್ಮ ಭೂಲೋಕದಲ್ಲಿ ಏನು ಆತ್ಮಲಿಂಗಗಳಿರ್ತವೋ ಎಲ್ಲ ಕಡೆಯೂ ಆತ್ಮಲಿಂಗಗಳು ಏನು ರಾವಣ ಹತಾಶನಾಗಿ ಭೂಮಿಯಲ್ಲಿ ಬಿದ್ದಂತಹ ಲಿಂಗ, ಮಡಗಿದಂಥ ಲಿಂಗ ಅಲ್ಲೇ ಐಕ್ಯ ಆದಾಗ ಹತಾಶನಾದಂತಹ ರಾವಣ ಅದನ್ನು ಕಿತ್ತು ಎಲ್ಲ ಕಡೆ ಹಾಕ್ತಾನೆ.
ಹೌದು. ಹ್ಮ್ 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 ಹ್ಮ್
ಹಾಗಾಗಿ ಗೋಕರ್ಣ ಈ ಕಡೆ ಎಲ್ಲ ಅದು ಲಿಂಗ ರೂಪದಲ್ಲಿ ನಮಗೆ ಆತ್ಮಲಿಂಗ ದರ್ಶನ ಆಗ್ತಾಯಿದೆ.
ಹ್ಮ್
ಹೀಗಾಗಿ ಆತ್ಮಲಿಂಗ ವಿಶೇಷವಾಗಿ ಕೇಳಿದಂತಹ ಇಷ್ಟಾರ್ಥಗಳು ಶಿವನೇ ಆತ್ಮಲಿಂಗ, ಸಾಕ್ಷಾತ್ ಶಿವನೇ.
ಹ್ಮ್
ಹಾಗಾಗಿ ಅವನ ಒಂದು ಅನುಗ್ರಹ ನಮಗೆ ಅಲ್ಲಿ ಹೋಗಿ ದರ್ಶನ ಮಾಡಿದ್ರೆ, ಆತ್ಮಲಿಂಗ ಏನು ಪೂಜೆ ಮಾಡಿದ್ರೆ ಶಿವನ ಅನುಗ್ರಹ ಪರಿಪೂರ್ಣವಾಗಿ ಸಿಗುತ್ತೆ ಅಂತ ಹೇಳ್ತೀನಿ.
ಹ್ಮ್ ಹ್ಮ್ ಸರ್, ಹಾಗೆಯೇ ನಮ್ಮ ಭಾರತ ದೇಶದಲ್ಲಿ ವಿವಿಧ ರೀತಿಯ ಹಾಗೂ ವಿವಿಧ ವಿಶೇಷತೆಗಳನ್ನು ಒಳಗೊಂಡಂಥ ಶಿವ ದೇವಾಲಯಗಳಿವೆ ಸರ್. ಅದರಲ್ಲಿ ಪ್ರಮುಖವಾದಂಥವು ಜ್ಯೋತಿರ್ಲಿಂಗಗಳು ಅಂತ ಕಂಡು ಬರ್ತವೆ ಸರ್.
ಹೌದು
ಈ ಜ್ಯೋತಿರ್ಲಿಂಗಗಳ ವಿಶೇಷತೆಯನ್ನು, ಆ ದೇವಾಲಯಗಳಲ್ಲಿ ಈ ದಿನ ಯಾವ ರೀತಿಯೆಲ್ಲ ಪೂಜೆ ಕಾರ್ಯಗಳನ್ನು ಜರುಗ್ತವೆ?
ಹೌದು, ಶಿವನ ಜ್ಯೋತಿರ್ಲಿಂಗಗಳು ಅದರಲ್ಲೂ ವಿಶೇಷವಾಗಿ ಏನು ಈ ಮಾಘ ಮಾಸದಲ್ಲಿ ಚತುರ್ದಶಿಯಲ್ಲಿ ಬ್ರಹ್ಮ ವಿಷ್ಣುಗೆ ಜ್ಯೋತಿರ್ಲಿಂಗಗಳ ದರ್ಶನವನ್ನು ಮಾಡಿಸಿದಂತಹ ದಿವಸ ಕೂಡ ಇದಾಗಿರೋದ್ರಿಂದ ಭಗವಂತನ ಆ ಜ್ಯೋತಿರ್ಲಿಂಗಗಳಲ್ಲಿ ವಿಶೇಷವಾಗಿ ಶಿವ ದೇವಾಲಯಗಳು, ಅದರಲ್ಲೂ ಜ್ಯೋತಿರ್ಲಿಂಗಗಳಲ್ಲಿ ಶಿವನ ಕುರಿತು shivaratri ಬಹಳ ವಿಶೇಷವಾಗಿ ಕಾರ್ಯಕ್ರಮಗಳು ಜರುಗ್ತವೆ.
ಹ್ಮ್ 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 ಹ್ಮ್
ರಾತ್ರಿ ಪೂರ್ತಿ ಕಾರ್ಯಕ್ರಮಗಳಿರುತ್ತೆ. ಹಾಗಾಗಿ ಅಲ್ಲಿ ಅಭಿಷೇಕಾದಿಗಳು, ರುದ್ರಾಭಿಷೇಕ, ನಮಕ ಶಮಕ, ಪಾರಾಯಣ, ಸಹಸ್ರ ಬಿಲ್ವ ಅಷ್ಟೋತ್ತರ, ಈ ರೀತಿ ಪೂಜೆಗಳೆಲ್ಲ ಮಾಡಿ ಸಾಕ್ಷಾತ್ ಶಿವನೇ ಅಲ್ಲಿ ಬಂದು ನೆಲೆಸಿರ್ತಾನೆ. ಹಾಗಾಗಿ ಜ್ಯೋತಿರ್ಲಿಂಗಗಳ ದರ್ಶನ ಮಾಡೋದು. ನಂತರದಲ್ಲಿ shivaratri ವಿಶೇಷವಾಗಿ ಆ ಶಿವನ ಒಂದು ಅನುಗ್ರಹ ಇರೋದ್ರಿಂದ, ಎಲ್ಲ ಕಡೆಯೂ ಶಿವ ಇರೋದ್ರಿಂದ ನಮ್ಮ ಒಂದು ಮನೆಗಳಲ್ಲೇ ನಾವು ಆದಷ್ಟು ನಮ್ಮ ಸ್ಥಳೀಯ ದೇವಾಲಯಗಳಲ್ಲಿ ಹೋದರೂ ಕೂಡ ಆ ಶಿವನ ಅನುಗ್ರಹ ಆಗುತ್ತೆ.
ಹ್ಮ್ ಹ್ಮ್
ಮತ್ತು ನಾವು ಮನೇಲಿ ಕೂಡ ಆರಾಧನೆ ಮಾಡಿದ್ರೆ ಅವತ್ತು ಶಿವನ ಪೂರ್ಣ ಫಲಪ್ರಾಪ್ತಿ ಆಗುತ್ತೆ. ಅವತ್ತು ಶಿವನಿಗೋಸ್ಕರ ಮೀಸಲಾಗಿರೋಂಥ ದಿವಸ, ಶಿವ ನಮ್ಗೆ ಏನೆಲ್ಲ ಕೊಟ್ಟಿದ್ದಾನೆ, ಹಾಗಾಗಿ ಅವನ್ನ ನೆನೆಯುವಂಥ ದಿವಸ. ಹಾಗಾಗಿ ಬಹಳ ಪ್ರಮುಖವಾಗಿ ಏನು ಈ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ಶಿವನ ಆರಾಧನೆ ಮಾಡಲು ಬಹಳ ಮುಖ್ಯವಾದಂತಹ ದಿವಸ.
ಹ್ಮ್
ಹಾಗಾಗಿ ಜ್ಯೋತಿರ್ಲಿಂಗಗಳ ಪೂಜೆ ಮಾಡೋದಷ್ಟೇ ಫಲ ಮನೆಯಲ್ಲಿ ಕೂಡ ಮಾಡಿದ್ರೆ ನಮಗೆ ಸಿಗುತ್ತೆ.
ಹ್ಮ್ ಹ್ಮ್
ಆಗಲಿಲ್ಲ ಅಂದರೆ ಸ್ಥಳೀಯ ದೇವಾಲಯಗಳಿಗೂ ಕೂಡ ದರ್ಶನ ಮಾಡ್ಬೋದು.
ಹ್ಮ್
ತುಂಬ ಯೋಗ ಇದ್ದು ಅನುಕೂಲ ಆದರೆ ಜ್ಯೋತಿರ್ಲಿಂಗಗಳ ದರ್ಶನ ಮಾಡಿದ್ರೆ ಇನ್ನೂ ವಿಶೇಷವಾದ ಫಲ ಸಿಗುತ್ತೆ.
ಹ್ಮ್ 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 ಸರ್, ಹಾಗೆಯೇ ಮತ್ತೊಂದು ನಮ್ಮ ಭಾರತೀಯರ ನಂಬಿಕೆ ಅಂದರೆ ಹಿಮಾಲಯ ಪರ್ವತದ ಸಾಲಿನಲ್ಲಿರುವಂಥ ಕೈಲಾಸ ಪರ್ವತದಲ್ಲಿ ಶಿವನು ನೆಲೆಸಿದ್ದಾನೆ ಅನ್ನೋದು ನಮ್ಮ ನಂಬಿಕೆ ಸರ್.
ಹೌದು
ಇದರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಹೌದು, ಶಿವ ಯೋಗಿ ಜ್ಞಾನಿ, ಹಾಗಾಗಿ ಯಾವಾಗಲೂ ತಪಸ್ಸು ಮಾಡ್ತಾ ಇರ್ತಾನೆ ಅವನು. ಬೋಲೋ ಶಂಕರ ಅಂತ, ಭೂತಗಳಿಗೆ ಒಡೆಯ.
ಹ್ಮ್
ಹಾಗಾಗಿ ಅವನು ಹಿಮಾಲಯದಲ್ಲಿ ಇರೋ ಅಂಥದ್ದು, ಪಾರ್ವತಿ ಸಮೇತ ಇರುವಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ಹಿಮಾಲಯ ಅವನ ವಾಸಸ್ಥಳ.
ಹ್ಮ್
ಯಾವಾಗಲೂ ಧ್ಯಾನಮಗ್ನನಾಗಿ ಅವನು ಯೋಗಿಯಾಗಿರೋದ್ರಿಂದ ಹಿಮಾಲಯದಲ್ಲಿ ಅವನು ಯಾವಾಗಲೂ ಇರ್ತಾನೆ ಅನ್ನೋದು ಒಂದು ಪ್ರತೀತಿ. ಹಾಗಾಗಿ ಋಷಿಮುನಿಗಳು, ಅಘೋರಿಗಳು ಜಾಸ್ತಿ ಹಿಮಾಲಯದಲ್ಲಿ ವಾಸ ಮಾಡ್ತಾರೆ, ಅವನು ಧ್ಯಾನ ಮಾಡ್ತಾ.
ಹೌದು. ಹ್ಮ್
ಹಾಗಾಗಿ ಶಿವನ ವಾಸಸ್ಥಳ ಹಿಮಾಲಯ.
ಹ್ಮ್ ಹ್ಮ್
ಹಾಗಾಗಿ ಶಿವನ ಅನುಗ್ರಹ ಬೇಕು ಅಂದರೆ ಹಿಮಾಲಯ ಕೂಡ ಕೆಲವು ತುಂಬ ಮೋಕ್ಷ ಪಡೆದಂತಹ ಋಷಿಮುನಿಗಳು ಹೋಗಿ ಅಲ್ಲೂ ಕೂಡ ದರ್ಶನ ಮಾಡೋರು ಇರ್ತಾರೆ.
ಹ್ಮ್
ಅದು ಸಾಮಾನ್ಯ ಜನರ ಕೈಲಿ ಕಷ್ಟ.
ಹ್ಮ್
ಹಾಗಾಗಿ ಋಷಿಮುನಿಗಳು, ಅಘೋರಿಗಳಿಗೆ ಅದು ಸಾಧ್ಯವಾದಂಥ ಕೆಲಸ. ಹಾಗಾಗಿ ಅವನು ಶಿವ ಹಿಮಾಲಯದಲ್ಲಿ ವಾಸ ಮಾಡ್ತಾ ಇದ್ದಾನೆ ಅನ್ನೋದು ಒಂದು ಪ್ರತೀತಿ.
ಹ್ಮ್ ಹ್ಮ್ ಸರ್, ಹಾಗೆಯೇ ಪ್ರಮುಖ shiva ದೇವಾಲಯಗಳಲ್ಲಿ ನಮ್ಮ ಈ ಭಾಗದಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ನೋಡ್ತು ಅಂದರೆ ನಮ್ಮ ಪಕ್ಕದ ತಾಲೂಕು ನಂಜನಗೂಡಲ್ಲಿರುವಂಥ ಶ್ರೀಕಂಠೇಶ್ವರ ದೇವಾಲಯ, ಇದು ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧ ಸರ್.
ಹೌದು.
ಇಲ್ಲಿನ shivaratri ವಿಶೇಷತೆ ಹೇಗಿರುತ್ತೆ?
shivaratri ನಂಜನಗೂಡಲ್ಲಿರೋದು ನಮ್ಮ ದಕ್ಷಿಣ ಕಾಶಿ, ನಮ್ಮ ಬಹಳ ಪುಣ್ಯ, ನಮ್ಗೆ ಹತ್ತಿರದಲ್ಲಿದೆ.
ಹೌದು.
ಕಪಿಲಾ ತೀರದಲ್ಲಿರೋದ್ರಿಂದ, ಕಪಿಲೇಶ್ವರ ಕಪಿಲಾ ನದಿಯ ದಡದಲ್ಲಿರೋದ್ರಿಂದ ಶ್ರೀಕಂಠೇಶ್ವರನ ಅನುಗ್ರಹ ನಮಗೆ ಅತಿ ಹತ್ತಿರದಲ್ಲಿ ದರ್ಶನ ಆಗುತ್ತೆ.
ಹ್ಮ್
ಒಂದು ದಕ್ಷಿಣ ಕಾಶಿ ಅಂದರೆ ಏನು ಕಾಶಿಗೆ ಹೋಗಿ ನಾವು ದರ್ಶನ ಮಾಡ್ತೀವೋ ಅಷ್ಟೇ ಫಲ ಈ ನಂಜನಗೂಡು ಹೋಗಿ ನಂಜುಂಡೇಶ್ವರನ ದರ್ಶನ ಮಾಡಿದ್ರೆ ನಮಗೆ ಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ.
ಹ್ಮ್ ಹ್ಮ್
ಅವತ್ತು ಪೂರ್ತಿ ಕಾರ್ಯಕ್ರಮ ಇರುತ್ತೆ, ಯಾವಾಗಲೂ ತ್ರಿಕಾಲ ಪೂಜೆ ನಡೀತಾ ಇರುತ್ತೆ ಅಲ್ಲಿ.
ಹ್ಮ್
ಈ shivaratri ದಿವಸ ವಿಶೇಷವಾಗಿ 4 ಜಾಮ ರಾತ್ರಿ ಅಲ್ಲದೆ ಬೆಳಗ್ಗೆ ಕೂಡ ವಿಶೇಷವಾಗಿ ಅವನ ಆರಾಧನೆಗಳು ದೇವಾಲಯದಲ್ಲಿ ನಮಕ ಚಮಕ ಪಾರಾಯಣ, ಪುರುಷ ಸೂಕ್ತ ಪಾರಾಯಣ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿಯಾಗಿ ಶಿವನ ಧ್ಯಾನ ಮತ್ತು ಕಾರ್ಯಕ್ರಮಗಳು ಕೂಡ, ಮನೋರಂಜನಾ ಕಾರ್ಯಕ್ರಮಗಳು, ಶಿವಪುರಾಣಕ್ಕೆ ಸಂಬಂಧಪಟ್ಟಂಗೆ ಕಥೆಗಳು, ನಾಟಕಗಳು, ದಕ್ಷ ಬ್ರಹ್ಮ ನಾಟಕಗಳು, ಈ ರೀತಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತಾರೆ.
ಹ್ಮ್
ಮತ್ತು ಯಾಗಗಳು ಕೂಡ ನಡೀತಾ ಅಲ್ಲಿ, ರುದ್ರಯಾಗ, ಈ ರೀತಿ ಯಾಗಗಳೆಲ್ಲ ನಡೆಯೋದ್ರಿಂದ ಅಲ್ಲಿ ಹೋಗಿ ಶಿವನ ಒಂದು ಏನು ನಂಜುಂಡೇಶ್ವರನ ದರ್ಶನ ಮಾಡಿದ್ರೆ ಪೂರ್ಣ ಫಲ ಅಲ್ಲಿ ಪ್ರಾಪ್ತಿಯಾಗುತ್ತೆ ನಮಗೆ ಅಂತ ಹೇಳಕ್ಕೆ ಇಷ್ಟ.
ಹಾಂ ಹ್ಮ್ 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 ಸೊ ಪ್ರಮುಖವಾಗಿ ನಮ್ಮ ಈ Saragur ತಾಲೂಕಿನ ಭಾಗದಲ್ಲಿ ನಾವು ಗಮನಿಸ್ತು ಅಂತಂದ್ರೆ ಕಪಿಲಾ ನದಿ ತೀರದಲ್ಲೇನೆ ಪ್ರಮುಖ shiva ದೇವಾಲಯಗಳು ಕಂಡುಬರ್ತವೆ. ಆರಂಭದಲ್ಲಿ ನೋಡ್ತು ಅಂದ್ರೆ ಮಾಗುಡಿಲು ಗ್ರಾಮದಲ್ಲಿ ನೀಲಕಂಠೇಶ್ವರ ದೇವಾಲಯ ಇದೆ, Saragur ಭಾಗದಲ್ಲಿ someshwara ದೇವಾಲಯ ಇದೆ, ಮತ್ತೆ ಎಚ್ಮಟಕೆರೆಯಲ್ಲಿ ರಾಮಲಿಂಗೇಶ್ವರ ಆಗಿರ್ಬೋದು, ನಂಜನಗೂಡಿನ ಕಪಿಲಾ ನದಿ ತೀರದಲ್ಲಿ ಶ್ರೀಕಂಠೇಶ್ವರ ದೇವಾಲಯ ಆಗಿರ್ಬೋದು, ಇವೆಲ್ಲ ಆ ಕಪಿಲಾ ನದಿ ಭಾಗದಲ್ಲೇ ಕಂಡುಬರುವಂಥದ್ದು. ಇದೊಂದು ಕೂಡ ಬಹಳ ಹೆಮ್ಮೆ ಪಡುವಂಥ ವಿಚಾರ ಸರ್.
ಹೌದು.
ಇವುಗಳ ವಿಶೇಷತೆ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಅಂದರೆ ಪರಶುರಾಮರು ಇದಾರಲ್ಲ, ಪರಶುರಾಮರು ತನ್ನ ತಂದೆಯ ಆಜ್ಞೆಯಂತೆ ತಾಯಿ ಹತ್ಯೆಯ ದೋಷಕ್ಕೆ ಈಡಾಗ್ತಾರೆ.
ಹ್ಮ್ ಹಾಂ ಹ್ಮ್
ತಾಯಿ ಹತ್ಯೆ ಮಾಡಿ ಅಂತ ಹೇಳಿದಾಗ ಅವರ ಮಕ್ಕಳು ಯಾರೂ ಮಾಡೋದಿಲ್ಲ.
ಹ್ಮ್
ಕೊನೆಗೆ ಪರಶುರಾಮರು ಮಾಡ್ತಾರೆ, ತಂದೆಯ ಆಜ್ಞೆಯನ್ನು ಪಾಲಿಸ್ತಾರೆ.
ಹ್ಮ್
ಆಗ ತಂದೆಯ ಆಜ್ಞೆಯ ಪಾಲಿಸಿ ತಾಯಿ ಹತ್ಯೆ ಮಾಡಿದಾಗ ತಂದೆಯ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ ಅವರು ಏನಾಗುತ್ತಾರೆ, ಅವ್ರಿಗೆ ಒಂದು ಪಶ್ಚಾತ್ತಾಪ ಆಗುತ್ತೆ, ಏನು ತಾಯಿ ಹತ್ಯೆ ಮಾಡಿದ್ನಲ್ಲ ಅಂತ. ತಂದೆನ ಕೇಳ್ಕೊತಾರೆ, ಈ ರೀತಿ ತಾಯಿ ಹತ್ಯೆ ಮಾಡದಂತಹ ದೋಷ ನನಗೆ ತಗುಲುತ್ತೆ, ಹಾಗಾಗಿ ಈ ದೋಷವನ್ನು ನಾನು ಕಳ್ಕೋಬೇಕು ಅಂದರೆ ಯಾವ ರೀತಿ ಮಾಡ್ಕೋಬೇಕು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನೀನು ಕಪಿಲಾ ನದಿ ಎಲ್ಲಿ, ಆ ಕಪಿಲಾ ನದಿ ದಡದಲ್ಲಿ ನೀನು ಶಿವಲಿಂಗಗಳನ್ನು ಸ್ಥಾಪನೆ ಮಾಡಿ ಕೊನೆಗೆ ನಂಜನಗೂಡಲ್ಲಿ ಅವನು ಮುಕ್ತಾಯ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ತಾಯಿ ಹತ್ಯೆ ದೋಷಕ್ಕೋಸ್ಕರ ಆ ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾನೆ.
ಹ್ಮ್
ಹಾಗಾಗಿ ಇವೆಲ್ಲ ಋಷಿ ಮುನಿ ಮಾಡಿರೋಂತಹ ಒಂದು ಸಾಕ್ಷಾತ್ತು ದೇವನೇ ಮಾಡಿರೋಂತಹ ಪ್ರತಿಷ್ಠಾಪನೆಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ತಾಯಿ ಹತ್ಯೆ ದೋಷಕ್ಕೋಸ್ಕರ ಮಾಡಿದಂತಹ ಒಂದು ಸ್ಥಾಪನೆಗಳು.
ಹ್ಮ್ ಸರ್, ಹಾಗಿದ್ರೆ ಒಟ್ಟಾರೆಯಾಗಿ ಈ shivaratri ದಿನದಂದು ಈ ನಾಲ್ಕು ಯಾಮಗಳಲ್ಲಿ ಶಿವಲಿಂಗ ಪೂಜೆಯನ್ನು ಮಾಡೋದ್ರ ಮುಖಾಂತರ ಉಪವಾಸ ಆಚರಣೆ, ಜಾಗರಣೆ, ಈ ಎಲ್ಲ ಕಾರ್ಯಗಳನ್ನು ನಾವು ಮಾಡೋದ್ರಿಂದ ಈ ಹಬ್ಬದ ದಿನ ನಾವು ಏನೆಲ್ಲ ಪ್ರತಿಫಲವನ್ನು ನಾವು ಪಡಿಬೋದು ಸರ್?
ಶಿವನ ಒಂದು ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂದರೆ ಶಿವನ ಒಂದು ನಡೆದಂತಹ ಘಟನೆಗಳು, ಶಿವನಿಗೆ ಪ್ರಮುಖವಾಗಿ ನಮಗೆ ಮಾಡಿದಂಥ ಅನುಕೂಲಗಳು ಎಲ್ಲವೂ ಕೂಡ ಈ ಮಾಘ ಮಾಸ ಚತುರ್ದಶಿಯ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಲಿ ನಡೆದಂತಹ ಕಾರ್ಯಕ್ರಮ ಆಗಿರೋದ್ರಿಂದ ಈ ದಿವಸ ಬಹಳ ವಿಶೇಷವಾಗಿ ಶಿವನ ಆರಾಧನೆ ಮಾಡೋಕ್ಕೆ ಪ್ರಮುಖವಾಗಿರ್ತದೆ.
ಹಾಗಾಗಿ ಈ ಒಂದು ಸಮಯವನ್ನು ನಾವು ಉಪಯೋಗಿಸ್ಕೊಂಡು ಆ ಭಗವಂತನ ಆರಾಧನೆಯನ್ನು ಮಾಡಿ ಅನುಗ್ರಹಕ್ಕೆ ಪಾತ್ರರಾಗಿ ಶಿವನ ಭಕ್ತಿಯಿಂದ ಧ್ಯಾನ ಪೂಜೆ ಪುನಸ್ಕಾರಗಳನ್ನ ಮಾಡೋದ್ರಿಂದ ಶಿವನ ಪೂರ್ಣ ಫಲ ನಮಗೆ ಪ್ರಾಪ್ತಿಯಾಗುತ್ತದೆ. ಇಹಲೋಕದಲ್ಲಿ ಸಕಲ ಸುಖಗಳನ್ನು ಅನುಭವಿಸಿ ನಮ್ಮ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸ್ಕೊಂಡು ಸುಖ ಸಮೃದ್ಧಿಯಿಂದ ಜೀವನವನ್ನು ಮಾಡಿ ನಂತರದಲ್ಲಿ ಅಂತ್ಯಕಾಲದಲ್ಲಿ ಸಾಕ್ಷಾತ್ ಕೈಲಾಸ ಪ್ರಾಪ್ತಿಯಾಗುತ್ತದೆ.
ಹ್ಮ್
ಇದನ್ನು ಶಿವಪುರಾಣದಲ್ಲಿ ಸಾಕ್ಷಾತ್ ಶಿವನೇ ಪಾರ್ವತಿಗೆ ಹೇಳಿದ್ದಾನೆ.
ಹ್ಮ್ ಹ್ಮ್
ಹಾಗಾಗಿ ಇದು ಬಹಳ ವಿಶೇಷವಾದಂತಹ ಅಮೂಲ್ಯವಾದಂತಹ ಸಮಯ. ಹಾಗಾಗಿ ಶಿವನ ಪೂಜೆ ಮಾಡೋಕ್ಕೆ ಇದಕ್ಕಿಂತ ಒಂದು ಅಮೂಲ್ಯವಾದ ಸಮಯ ಮತ್ತೆ ಸಿಗೋದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಸರ್, ಹಾಗೇನೆ shivaratri ಹಬ್ಬ ಆದಂಥ ಮಾರನೇ ದಿನ ನಮ್ಮ ಸರಗೂರಿನ someshwara ದೇವಸ್ಥಾನದಲ್ಲಿ ಕೊಂಡೋತ್ಸವ ಕಾರ್ಯಕ್ರಮ ನಡೆಯುವಂಥದ್ದು ಬಹಳ ವಿಶೇಷ. ಪ್ರತಿ ವರ್ಷವೂ ಕೂಡ ಇದು ನಡೀತಾ ಬರ್ತಾ ಇದೆ ಸರ್.
ಹೌದು,
ಇದರ ಹಿನ್ನೆಲೆ ಆಗಿರ್ಬೋದು, ವಿಶೇಷತೆ ಮತ್ತೆ ಈ ವರ್ಷದಲ್ಲಿ ಏನೆಲ್ಲ ಕಾರ್ಯಕ್ರಮಗಳು ಜರುಗ್ತಾ ಇದೆ ಸರ್?
shivaratri ನಮ್ಮ ಸರಗೂರಿನಲ್ಲಿ ಏನು shivaratri ಹಬ್ಬ ಆದ ಮಾರನೇ ದಿವಸ ಕೊಂಡೋತ್ಸವ ಬಹಳ ಹಿಂದಿನಿಂದ ನಡ್ಕೊಂಡು ಬರ್ತಾ ಇದೆ.
ಹ್ಮ್
ಎಲ್ಲ ಜನಾಂಗದವರು ಸೇರ್ಕೊಂಡು ಸಂಭ್ರಮದಿಂದ ಮಾಡೋಂತಹ ಒಂದು ಹಬ್ಬ ಆಗಿದೆ. ಅದರಲ್ಲೂ ವೀರಶೈವ ಸಮಾಜದವರು ಪ್ರಮುಖವಾಗಿ ಎಲ್ಲ ಜವಾಬ್ದಾರಿಯನ್ನು ತಗೋತಾರೆ.
ಹ್ಮ್ ಹ್ಮ್
ರಾತ್ರಿ ಏನು ಒಂದು 4 ಜಾವಗಳಲ್ಲೂ ಕೂಡ ಶಿವನ ದೇವಾಲಯದಲ್ಲಿ ರಾತ್ರಿ ಪೂರ್ತಿ ವಿಶೇಷ ಪೂಜೆ, ಅಭಿಷೇಕ, ಬಿಲ್ವಾರ್ಚನೆ, ಬಿಲ್ವ ಅಷ್ಟೋತ್ತರ ಎಲ್ಲ ಪೂಜೆ ಪುನಸ್ಕಾರಗಳು ರಾತ್ರಿ ಜರುಗುತ್ತೆ.
ಹ್ಮ್ ಹ್ಮ್
ಭಕ್ತಾದಿಗಳು ರಾತ್ರಿ ಎಲ್ಲ ಬಂದು ಹೋಗ್ತಾರೆ, ಜಾಗರಣೆ ಕೂಡ ಮಾಡ್ತಾರೆ. ಹಾಗಾಗಿ ಶಿವನ ಪೂಜೆ someshwara ಸನ್ನಿಧಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಡೆಯುತ್ತೆ. ಹಾಗಾಗಿ ಎಲ್ಲ ಒಂದು ಭಕ್ತಾದಿಗಳು ಆಗಮಿಸಿ ಶಿವನ ಕೃಪೆಗೆ ಪಾತ್ರರಾಗಬೇಕು. ನಂತರದಲ್ಲಿ ಮಾರನೇ ದಿವಸ ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನದಿಂದ ಒಂದು ಉತ್ಸವ ಮೂರ್ತಿ ಇದೆ.
ಹ್ಮ್
ಭ್ರಮರಾಂಬ ಸಮೇತ ಶ್ರೀ ಚಂದ್ರಮೌಲೇಶ್ವರ, ಪಾರ್ವತಿ ಸಮೇತ ಚಂದ್ರಮೌಲೇಶ್ವರ ಇರುವಂತಹ ಒಂದು ಉತ್ಸವ ಮೂರ್ತಿ.
ಹ್ಮ್
ಈ ಉತ್ಸವ ಮೂರ್ತಿಯನ್ನು ನಾವು ವಾದ್ಯ ಸಮೇತ ನದಿಗೆ ತಗೊಂಡೋಗಿ ಅಲ್ಲಿ ನದಿಯಲ್ಲಿ ಪೂಜೆ ಮಾಡಿ, ಗಂಗೆ ಪೂಜೆ ಮಾಡಿ, ಕಳಸ, ಪ್ರಧಾನ ಕಳಸ ಶಿವನಿಗೆ ಸಂಬಂಧಪಟ್ಟಂಗೆ ಗಂಗೆ ಕಳಸವನ್ನು ತೆಗೆದುಕೊಂಡು ನಾವು ಪ್ರಮುಖ ಬೀದಿಯಲ್ಲಿ ಮಂಗಳವಾದ್ಯ ಮತ್ತು ವೀರಗಾಸೆ ನೃತ್ಯ ಜೊತೆಯಲ್ಲಿ ಶಿವನ ಒಂದು someshwara ಸ್ವಾಮಿ ಸಾನ್ನಿಧ್ಯಕ್ಕೆ ಹೋಗಿ someshwara ಸ್ವಾಮಿ ದೇವಾಲಯದಲ್ಲಿ 3 ಪ್ರದಕ್ಷಿಣೆಗಳನ್ನ ಹಾಕಿ ನಂತರದಲ್ಲಿ ಕೊಂಡೋತ್ಸವ ಇರುತ್ತೆ.
ಹ್ಮ್ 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 ಹ್ಮ್
ಆ ಕೊಂಡೋತ್ಸವಕ್ಕೆ ಪೂಜೆ ಮಾಡಿ ಕೊಂಡಾಯೋದು ವೀರಗಾಸೆ ಮತ್ತು ಅರ್ಚಕರುಗಳು ಮತ್ತು ಭಕ್ತಾದಿಗಳು ಕೆಲವು ಅರ್ಸ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಎಲ್ಲ ಭಕ್ತಾದಿಗಳು ಒಂದು ಕೊಂಡವನ್ನು ಆಯುವಂತಹ ಕಾರ್ಯಕ್ರಮ.
ಹ್ಮ್
ಹಾಗಾಗಿ ಇದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 26 shivaratri ಇದೆ, ಬುಧವಾರ, ಗುರುವಾರ ದಿವಸ ಕೊಂಡೋತ್ಸವ ಇದೆ. ಹಾಗಾಗಿ ಎಲ್ಲರೂ ಕೂಡ ಬಂದು ಆ ಒಂದು ಶಿವನ ಕೃಪೆಗೆ ಪಾತ್ರ ಆಗಬೇಕು ಅಂತ ನಿಮ್ಮ ಒಂದು ಕಾರ್ಯಕ್ರಮದ ಮುಖಾಂತರ ಕೇಳ್ಕೊತೀನಿ.
ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ಈ mahashivaratri ಹಬ್ಬದ ಹಿನ್ನೆಲೆ ಆಗಿರ್ಬೋದು, ಅದರ ವಿಶೇಷತೆ ಮತ್ತು ಮಹತ್ವವನ್ನು ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೀವಿ. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ತಾಲೂಕಿನ ಸಮಸ್ತ ಜನತೆಗೆ ಈ shivaratri ಹಬ್ಬದ ಕುರಿತು ತಾವೇನು ಸಂದೇಶ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಒಂದು ಏನು ನಿಮ್ಮ ಒಂದು Janadhwani Radio ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ, ತುಂಬ ಸಂತೋಷ. ನಮ್ಮ ಸ್ಥಳೀಯ ಕಾರ್ಯಕ್ರಮಗಳಲ್ಲಿ ತುಂಬ ಅವಶ್ಯಕತೆ ಇರುವಂತಹ ಎಲ್ಲ ಕಾರ್ಯಕ್ರಮಗಳು ಇದರಲ್ಲಿ ಬರ್ತಾ ಇದೆ.
ಹ್ಮ್
ಹಾಗಾಗಿ ಈ shivaratri ಹಬ್ಬದ ದಿವಸ ಈ ಒಂದು ನಮ್ಮನ್ನು ಕರೆದು ಈ ಒಂದು ಕಾರ್ಯಕ್ರಮ ಮಾಡಿ ಎಲ್ರಿಗೂ shivaratri ಹಬ್ಬ ಯಾವ ರೀತಿ ಆಚರಣೆ ಮಾಡಬೇಕು ಅವ್ರಿಗೆ ಮಾಹಿತಿಗಳನ್ನ ನಿಮ್ಮ ಒಂದು ಕಾರ್ಯಕ್ರಮ ಮುಖಾಂತರ ಕೊಟ್ಟಿದ್ದೀರಾ. ಇದು ಬಹಳ ವಿಶೇಷವಾದಂತಹ ದಿನ. ಏನು ಮಾಘಮಾಸ ಕೃಷ್ಣ ಪಕ್ಷ ಚತುರ್ದಶಿ ದಿವಸ, ಈ ಒಂದು ವಿಶೇಷವಾದ ದಿವಸ ಬರದೇ ಅಪರೂಪ.
ಹೌದು
ಹಾಗಾಗಿ ಸಾಮಾನ್ಯ ಜನರಲ್ಲಿ ಇದ್ರ ಬಗ್ಗೆ ತಿಳುವಳಿಕೆ ಕಡಿಮೆ ಇರುತ್ತೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಮುಖಾಂತರ ಅವರಿಗೆ ಅರಿವನ್ನು ಕೊಟ್ಟು ಯಾವ ರೀತಿ ಪೂಜೆ ಪುನಸ್ಕಾರಗಳನ್ನ ಮಾಡಬೇಕು ಅಂತ ನೀವು ಅವ್ರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದೀರಾ. ಹಿಂದೆ ನಡೆದಂತಹ ಘಟನೆಗಳಾಗಲಿ, ಒಂದು ಏನು ಸಮುದ್ರ ಮಂಥನ ಅಥವಾ ದಾಕ್ಷಾಯಿಣಿ ಶಿವನ್ ಕುಂತು ತಪಸ್ಸು ಮಾಡಿ ಶಿವನ್ ಪಡೆದಂಥ ದಿವಸ ಆಗಲಿ, ಮತ್ತು ಭಗೀರಥ ಮಹರ್ಷಿ ಒಂದು ಗಂಗೆಯನ್ನು ಭೂಲೋಕಕ್ಕೆ ಇಳಿಸಿದಂತಹ, ಈಗ ಪ್ರಯಾಗರಾಜ ಕುಂಭಮೇಳ ನಡೀತಾ ಇದೆ, 144 ವರ್ಷಕ್ಕೊಂದ್ಸರಿ ನಡೆಯುವಂಥದ್ದು. ಈಗ ಪ್ರಯಾಗರಾಜ್ಗೆ ಹೋದರೆ ನಮಗೆ ಎಷ್ಟು ಪುಣ್ಯ ಸಿಗುತ್ತೆ ಅಂತ ಕೋಟ್ಯಾಂತರ ಕೋಟ್ಯಾಂತರ ಜನ ಬಂದು ಅಂಥದ್ರಲ್ಲಿ ಗಂಗೆಯನ್ನೇ ಭಗೀರಥ ತಂದು ಇಳಿಸಿದಾಗ shiva ನಮಗೆ ಪ್ರಮುಖವಾಗಿ ಅವನ ಜಡೆಯಲ್ಲಿ ಬಂಧಿಸಿ ನಮಗೆ ಭೂಲೋಕಕ್ಕೆ ಬರುವ ದಾರಿಯನ್ನು ಮಾಡಿಕೊಟ್ಟಂತಹ ಭಗವಂತ.
ಹೌದು ಹ್ಮ್
ಜಲಾಚರ ಪ್ರಾಣಿಗಳಿಗೆಲ್ಲ ನೀರಿನ ಅವಶ್ಯಕತೆ ತುಂಬ ಇದೆ. ಪಂಚಭೂತಗಳಲ್ಲಿ ನೀರು ಅತಿ ಮುಖ್ಯವಾದದ್ದು.
ಹೌದು
ಅಂತಹ ಒಂದು ಕೊಡುಗೆಯನ್ನು ಕೊಟ್ಟಂತಹ ಶಿವನನ್ನು ಸ್ಮರಣೆ ಮಾಡುವಂತಹ ದಿವಸ ಇದಾಗಿರೋದ್ರಿಂದ ಎಲ್ಲರೂ ಕೂಡ ಆ ಒಂದು ಏನು ಮಾಘ ಮಾಸದ ಚತುರ್ದಶಿ ಕೃಷ್ಣ ಪಕ್ಷದ shivaratri ಹಬ್ಬವನ್ನು ಸಂಭ್ರಮದಿಂದ, ಸಡಗರದಿಂದ, ಭಕ್ತಿಭಾವದಿಂದ ಆ ಭಗವಂತನ ಅರ್ಚಿಸಿ ನಾವೇನು ಹೇಳಿದೆವೋ ಅದನ್ನು ಮನದಟ್ಟು ಮಾಡಿ ತಿಳ್ಕೊಂಡು ಆ ಸಂಪ್ರದಾಯ ಪ್ರಕಾರ, ಆಚಾರ ವಿಚಾರಗಳ ಪ್ರಕಾರ ನಡೆದರೆ ಪೂರ್ಣವಾಗಿ ಶಿವನ ಅನುಗ್ರಹ ಪ್ರಾಪ್ತಿಯಾಗ್ತಾರೆ.
ಹ್ಮ್
ಹಾಗೂ ಶಿವನ ಈ ಪುರಾಣದಲ್ಲಿ ಏನು ಹೇಳಿದಾನೋ ಭಗವಂತ, ಈ ದಿವಸ ವಿಶೇಷವಾಗಿ ನನ್ನ ಧ್ಯಾನ ಪೂಜೆ ಪುನಸ್ಕರಣ ಮಾಡೋದ್ರಿಂದ ನಾನು ಪೂರ್ಣವಾಗಿ ಅವ್ರಿಗೆ ಅನುಗ್ರಹಿಸಿ ಇಹಲೋಕದಲ್ಲಿ ಸಕಲ ಸಂಪತ್ತು ಇಷ್ಟಾರ್ಥಗಳನ್ನೆಲ್ಲ ನಾನು ಅವ್ರಿಗೆ ದಯಪಾಲಿಸಿ ನಂತರದಲ್ಲಿ ಕೈಲಾಸ ಪ್ರಾಪ್ತಿ ಮಾಡ್ತೀನಿ ಅಂತ ಹೇಳಿರೋದ್ರಿಂದ ಈ ಒಂದು ಅತ್ಯಮೂಲ್ಯವಾದಂತಹ ಸಮಯ ಈ ಒಂದು ಕೃಷ್ಣ ಪಕ್ಷದ ಚತುರ್ದಶಿ ದಿವಸ.
ಹ್ಮ್
ಹಾಗಾಗಿ ಎಲ್ಲರೂ ಕೂಡ ಮಾಡಿ ಆ ಶಿವನ ಕೃಪೆಗೆ ಪಾತ್ರರಾಗಿ ಅಂತ ತಮ್ಮ ಮೂಲಕ ಕೇಳ್ಕೊತೀನಿ. ಹಾಗೂ ನಿಮ್ಮ ಒಂದು Janadhwani ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಇದೇ ರೀತಿ ಚೆನ್ನಾಗಿ ಮೂಡಿ ಬರಲಿ, ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ ಭಗವಂತನಲ್ಲಿ ಹಾರೈಸ್ತೀನಿ.
ಬಹಳ ಸಂತೋಷ ಸರ್. ಇಷ್ಟೊತ್ತು ನಮ್ಮ mahashivaratri ಹಬ್ಬದ ವಿಶೇಷ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ mahashivaratri ಹಬ್ಬದ ಆಚರಣೆಯ ಹಿನ್ನೆಲೆಯಾಗಿರ್ಬೋದು, ಪೌರಾಣಿಕ ಇತಿಹಾಸ ಆಗಿರ್ಬೋದು, ಆಚರಣೆಯ ವಿಧಾನ, ಅದರ ಮಹತ್ವ, ಹಾಗೆಯೇ ಹಬ್ಬದ ದಿನದಂದು ಆಚರಿಸುವಂತಹ ಪೂಜೆ ಕೈಂಕರ್ಯಗಳಾಗಿರ್ಬೋದು, ಉಪವಾಸ, ಜಾಗರಣೆ ಇವುಗಳ ಮಹತ್ವ ಆಗಿರ್ಬೋದು, ಪ್ರತಿಯೊಂದು ಧಾರ್ಮಿಕ ಹಬ್ಬದ ಹಿಂದೆ ಆ ಆಚರಣೆಗಳ ಹಿಂದೆ ಇರುವಂಥ ವೈಜ್ಞಾನಿಕ ಕಾರಣಗಳಾಗಿರ್ಬೋದು, ಈ ರೀತಿಯ ಧಾರ್ಮಿಕ ಆಚರಣೆಗಳನ್ನ ಮಾಡೋದ್ರಿಂದ ಮನುಷ್ಯ ಏನೆಲ್ಲ ದೈಹಿಕವಾಗಿ ಮಾನಸಿಕವಾಗಿ ಅದರ ಪ್ರತಿಫಲವನ್ನು ಪಡಿಬೋದು ಅನ್ನೋದು ಕುರಿತು, ಸ್ಥಳೀಯವಾಗಿರುವಂಥ ನಮ್ಮ ದೇವಾಲಯಗಳ ಹಿನ್ನೆಲೆ ಹಾಗೂ ಇತಿಹಾಸವನ್ನು ಕುರಿತು ಈ ಹಬ್ಬದ ಸಂಪೂರ್ಣ ಪ್ರತಿಫಲದ ಸಂದೇಶವನ್ನು ನಮಗೆ ಹಾಗೂ ನಮ್ಮ ಕೇಳುಗರಿಗೆ ಇಂದಿನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ತಮಗೂ ಕೂಡ ಈ ಒಂದು ನಿಮ್ಮ ಒಂದು Janadhwani ಒಂದು ರೇಡಿಯೋ ಕಾರ್ಯಕ್ರಮದ ಮೂಲಕ ಜನರಿಗೆ ಈ ಒಂದು ವಿಷಯವನ್ನು ತಿಳಿಸಲು ಒಂದು ಅವಕಾಶ ಮಾಡಿಕೊಟ್ಟಂತಹ ನಿಮಗೆ ಧನ್ಯವಾದಗಳನ್ನು ಅರ್ಪಿಸಲು ಸಂತೋಷ ಪಡ್ತೀನಿ.
ಮತ್ತೊಮ್ಮೆ ತಮಗೂ ಕೂಡ ಸರ್ mahashivaratri ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ mahashivaratri ಹಬ್ಬದ ವಿಶೇಷ ಕಾರ್ಯಕ್ರಮದಲ್ಲಿ mahashivaratri ಹಬ್ಬದ ಪೌರಾಣಿಕ ಹಿನ್ನೆಲೆ, ವಿಶೇಷತೆ ಹಾಗೂ ಅದರ ಮಹತ್ವವನ್ನು ಕುರಿತು ಸಾಕಷ್ಟು ವಿಚಾರಗಳನ್ನು ಇಂದು ನಮ್ಮೊಂದಿಗೆ ಹಂಚಿಕೊಂಡಂಥವರು Saragur ಇನ ಶ್ರೀ someshwara ದೇವಾಲಯದ ಪ್ರಧಾನ ಅರ್ಚಕರಾದಂಥ ವಿದ್ವಾನ್ ravikumar ಶಾಸ್ತ್ರಿರವರು. ಇದಾಗಿತ್ತು ಇವತ್ತಿನ ನಮ್ಮ mahashivaratri ಹಬ್ಬದ ವಿಶೇಷ ಕಾರ್ಯಕ್ರಮ.
ಮತ್ತೊಮ್ಮೆ ತಮ್ಮೆಲ್ಲರಿಗೂ mahashivaratri ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಆ ಪರಶಿವನು ತಮ್ಮೆಲ್ಲರ ಇಷ್ಟಾರ್ಥಗಳನ್ನು ಈಡೇರಿಸಲಿ ಎಂದು ಆಶಿಸುತ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಮತ್ತೆ ಮತ್ತೊಂದು ವಿಶೇಷ ಕಾರ್ಯಕ್ರಮದಲ್ಲಿ ಆ ದಿನದ ವಿಶೇಷತೆ ಕುರಿತು ಹಾಗೆಯೇ ಅದರ ಮಹತ್ವವನ್ನು ಕುರಿತು ಮತ್ತೊಮ್ಮೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಅನಾದಿಂ ಅಮೇಯಂ ಅಜೇಯಂ ಅಚಿಂತ್ಯಂ ಅಮೋಘಂ ಅಪೂರ್ವಂ ಅನಂತಂ ಅಖಂಡಂ. ಅನಾದಿಂ ಅಮೇಯಂ ಅಜೇಯಂ ಅಚಿಂತ್ಯಂ ಅಮೋಘಂ ಅಪೂರ್ವಂ ಅನಂತಂ ಅಖಂಡಂ ಧರ್ಮಸ್ಥಳ ಕ್ಷೇತ್ರ ವರಪರಂಜ್ಯೋತಿಂ ಧರ್ಮಸ್ಥಳ ಕ್ಷೇತ್ರ ವರಪರಂಜ್ಯೋತಿಂ ಧರ್ಮಸ್ಥಳ ಕ್ಷೇತ್ರ ವರಪರಂಜ್ಯೋತಿಂ.